ಶ್ರಾವಣ ಭಾದ್ರಪದ ವಿಶ್ವವಸು ಸಂವತ್ಸರ ಶಕೆ 1947, ಪಕ್ಷ ಶುಕ್ಲ ಪಕ್ಷ, ಆಗಸ್ಟ್ 2 ಶನಿವಾರ. ಸೂರ್ಯೋದಯ ಬೆಳಿಗ್ಗೆ 6:05ಕ್ಕೆ, ಸೂರ್ಯಾಸ್ತ ಸಂಜೆ 6:46ಕ್ಕೆ. ನಕ್ಷತ್ರ ವಿಶಾಖಪೂರ್ಣ, ತಿಥಿ ಅಷ್ಟಮಿ ಪೂರ್ಣ, ಯೋಗ ಶುಕ್ಲಪೂರ್ಣ, ಕರಣ ಬಾಲವ, ಅಯನ ದಕ್ಷಿಣಾಯನ, ಋತು ಸೌರವರ್ಷ. ರಾಹುಕಾಲ ಬೆಳಿಗ್ಗೆ 9 ಗಂಟೆಯಿಂದ 10:30ದವರೆಗೆ. ಗುಳಿಕ ಕಾಲ ಬೆಳಿಗ್ಗೆ 6 ಗಂಟೆಯಿಂದ 7:30ದವರೆಗೆ. ಯಮಗಂಡ ಕಾಲ ಮಧ್ಯಾಹ್ನ 1:30ರಿಂದ 3 ಗಂಟೆಯವರೆಗೆ. ಶುಭ ಸಮಯ ರಾತ್ರಿ 8:42ರಿಂದ 10:30ದವರೆಗೆ.